ಹಿಂದೂ ಧರ್ಮದ ಮರೆಯಾದ 10 ರಹಸ್ಯಗಳು ನಿಮಗೆ ಗೊತ್ತಾ? ಇಂದು ನಾವು ವಿಜ್ಞಾನ, ಟೆಕ್ನಾಲಜಿಯಲ್ಲಿ ಮುನ್ನಡೆದುಕೊಂಡಿದ್ದರೂ ನಮ್ಮ ಪುರಾತನ ಧರ್ಮದ ಕೆಲ ಸತ್ಯಗಳನ್ನು ನಾವು ಮರೆತಿದ್ದೇವೆ. ಹೌದು, ಹಿಂದೂ ಧರ್ಮವು ಕೇವಲ ಧಾರ್ಮಿಕ ತತ್ವವಲ್ಲ. ಅದು ಒಂದು ವೈಜ್ಞಾನಿಕ, ಸಾಂಸ್ಕೃತಿಕ, ಮಾನವೀಯ ಮಾರ್ಗ. ಇದು ನಿಮ್ಮನ್ನು ಅಚ್ಚರಿಗೊಳಿಸಬಹುದು. ಆದರೆ ಈ 10 ಮರೆಯಾದ ಧರ್ಮದ ರಹಸ್ಯಗಳು ಕೇಳಿದ ಮೇಲೆ ನಿಮ್ಮ ನಂಬಿಕೆ ಬದಲಾಗಬಹುದು. 1. ಅಹಿಂಸೆ, ನಾನ್ ವಯಲೆನ್ಸ್. ಗಾಂಧೀಜಿ ಹೇಳಿದ ಅಹಿಂಸೆ ನುಡಿಗಟ್ಟು ಹಿಂದೂ ಧರ್ಮದಿಂದಲೇ ಬಂದಿದೆ. ಪಶು, ಪಕ್ಷಿ, ಮನುಷ್ಯ ಎಲ್ಲರ ಜೀವಕ್ಕೂ ಸಮಾನ ಗೌರವ. ಇಂದು ನಾವೇ ನಾವು ಹೇಳಿಕೊಳ್ಳುವ ಧರ್ಮವನ್ನು ಬಿಟ್ಟಿದ್ದೇವೆ. 2. ಬ್ರಹ್ಮ ಮುಹೂರ್ತ, the divine hour. ಬೆಳಗಿನ 4 ಗಂಟೆಗೆ ಎದ್ದರೆ ದೇವತೆಗಳ ಅನುಗ್ರಹ ಸಿಗುತ್ತದೆ ಎನ್ನುತ್ತಾರೆ. ಆ ಸಮಯದಲ್ಲಿ ನಿಶಬ್ದವಾಗಿರುವ ಜಗತ್ತು ಮನಸ್ಸನ್ನು ತೀವ್ರವಾಗಿ ಶುದ್ಧಗೊಳಿಸುತ್ತದೆ. ಇಂದು ನಾವು ಮೊಬೈಲ್ಗಳಲ್ಲಿ ನಿದ್ದೆ ಮರೆತು ಬಿಟ್ಟಿದ್ದೇವೆ. 3. ಕೈಯಿಂದ ಊಟ, ಈಟಿಂಗ್ ವಿತ್ ಹ್ಯಾಂಡ್ಸ್. ಕೈಯಿಂದ ಊಟ ಮಾಡಿದರೆ ಆಹಾರದ ಸ್ಪರ್ಶ, ಸುವಾಸನೆ, ರುಚಿ ಎಲ್ಲವನ್ನೂ ಮನಸ್ಸಿಗೆ ತಲುಪಿಸುತ್ತದೆ. ಇದು ಯೋಗವೂ ಹೌದು, ಆಹಾರದ ಪವಿತ್ರತೆಯನ್ನು ಅರಿತ ರೀತಿಯೂ ಹೌದು. 4. ವೇದ ಪಠಣ, the vibrations of mantras. ವೇದ ಪಠಣದ ಧ್ವನಿ ಕೇವಲ ಧಾರ್ಮಿಕವಲ್ಲ, ಅದು ಮನಸ್ಸನ್ನು ಶುದ್ಧಗೊಳಿಸುವ ಶಕ್ತಿಯನ್ನು ಹೊಂದಿದೆ. ಆ ಧ್ವನಿಯಲ್ಲಿ ಶಕ್ತಿಯೂ ಇದೆ, ಚೈತನ್ಯವೂ ಇದೆ. 5. ಪ್ರಕೃತಿಯ ಪೂಜೆ, ವರ್ಷಿಪಿಂಗ್ ನೇಚರ್. ಸೂರ್ಯ, ನದಿ, ಮರ ಎಲ್ಲವನ್ನೂ ದೇವರ ರೂಪವಾಗಿ ಕಾಣುವುದು ಹಿಂದೂ ಧರ್ಮದ ವಿಶೇಷತೆ. ಇದು ಕೇವಲ ಪೌರಾಣಿಕವಲ್ಲ, ಪರಿಸರ ಸಂರಕ್ಷಣೆಯ ಪ್ರಾರಂಭ. 6. ಶಾಸ್ತ್ರೀಯ ಶ್ರದ್ಧೆಗಳು, ಮಿಸ್ಅಂಡರ್ಸ್ಟುಡ್ ರಿಚುವಲ್ಸ್. ತುಳಸಿ ತೊಟ್ಟಿಲು, ಹಚ್ಚಿದ ಹಾಲು, ಅರಿಶಿಣ ಇವು ವೈಜ್ಞಾನಿಕ ಔಷಧಿಯ ಮೌಲ್ಯವನ್ನು ಹೊಂದಿವೆ. ಆದರೂ ನಾವು ಅಂಧ ನಂಬಿಕೆ ಎಂದು ಮರೆತಿದ್ದೇವೆ. 7. ಗೋಮಾತೆ, the sacred cow. ಹಾಲಿನಿಂದ, ಗೊಬ್ಬರದಿಂದ, ಮಿತಿ ಗಳಿಸಲು ಗೋದೂಧದಿಂದ. ಗೋವು ಭೂಮಿಯ ಮಾಂತ್ರಿಕ ಜೀವಿ. ಇಂದಿಗೂ ನಾವು ಅದನ್ನು ಗೌರವದಿಂದ ನೋಡಬೇಕಿದೆ. 8. ಸಂಯುಕ್ತ ಕುಟುಂಬ, ಜಾಯಿಂಟ್ ಫ್ಯಾಮಿಲಿ ಸಿಸ್ಟಮ್. ಅಜ್ಜಿ, ತಾತ, ತಾಯಿ, ತಂದೆ, ಮಕ್ಕಳೊಂದಿಗೆ ಒಂದೇ ಮನೆ. ಇಲ್ಲಿ ಉಳಿತಾಯ, ಪ್ರೀತಿ, ಸಂಸ್ಕೃತಿ ಎಲ್ಲವಿದೆ. ಇಂದು ನಾವು ಒಂಟಿತನದಲ್ಲಿ ಬದುಕುತ್ತಿದ್ದೇವೆ. 9. ಧರ್ಮದಲ್ಲಿ ಬಾಳುವುದು, ಲೈಫ್ ಬೈ ಧರ್ಮ. ಸತ್ಯ, ಕರ್ತವ್ಯ, ಸಹನೆ ಇವೆಲ್ಲದರ ಹಿಂದೆಯೂ ಧರ್ಮವಿದೆ. ಧರ್ಮ ಎಂದರೆ ದೇವರ ಭಯವಲ್ಲ, ಅದು ಒಳನಡವಳಿಕೆಗೆ ಮಾರ್ಗ. 10. ಮೌನದ ಶಕ್ತಿ, the power of silence. ಊಹಿಸಲ್ಪಡದ ಶಕ್ತಿಯೊಂದಿದೆ ಮೌನದಲ್ಲಿ. ಪ್ರತಿದಿನ 5 ನಿಮಿಷ ಮೌನವಿದ್ದರೂ ಮನಸ್ಸು ಬದಲಾಯಿಸಬಹುದು. ಈ 10 ರಹಸ್ಯಗಳು ಈಗಲೂ ನಿತ್ಯ ಜೀವನದಲ್ಲಿ ಜೀವಂತವಾಗಬಹುದು. ಮರೆಯೋಣ ಬೇಡ, ತಿಳಿಯೋಣ, ಅನುಸರಿಸೋಣ ಮತ್ತು ಮುಂದಿನ ಪೀಳಿಗೆಗೆ ಕೊಡುವ ಸತ್ಯವಾದ ಸಂಪತ್ತಾಗಿ ಉಳಿಸೋಣ.